ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ SG aduge maneಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಶೇಂಗಾ ಉಂಡೆನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೀನಿ. ಒಂದು ಬೌಲ್ ಶೇಂಗಾ ಹಾಕೋತಾ ಇದ್ದೀನಿ. ಶೇಂಗಾನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ನೋಡಿ, ಶೇಂಗಾನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಶೇಂಗಾ ಉಂಡೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ ಫ್ರೆಂಡ್ಸ್? ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಎಲ್ರಿಗೂ ಉಂಡೆ ಅಂದ ತಕ್ಷಣ ನೆನಪಾಗೋದೇ ಶೇಂಗಾ ಉಂಡೆ. ನೋಡಿ, ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು. ನಮ್ಮ ಮನೆಯಲ್ಲಂತೂ ನಾನು ತಿಂಗಳಿಗೆ ಒಂದು ಸರಿ ಆದರೂ ಶೇಂಗಾ ಉಂಡೆನ ಮಾಡ್ತಾನೆ ಇರ್ತೀನಿ. ನೋಡಿ, ಈ ಥರ ಫ್ರೈ ಆದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದು ಬೇಗ ತಣ್ಣಗಾಗಲಿ ಅಂತ ನಾನು ಬೇರೆ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಈಗ ಇದು ತಣ್ಣಗಾಗಲಿ. ನಾವು ಈ ಕಡೆ ಕಡಾಯಿಗೆ ಒಂದು ಅರ್ಧ ಬಟ್ಲಾಗುವಷ್ಟು ಕಪ್ಪು ಎಳ್ಳನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬಿಳಿ ಎಳ್ಳು ಕೂಡ ತೊಗೋಬೋದು, ಇಲ್ಲ ಎರಡೂ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಎಳ್ಳು ಹಾಕಿದ್ರೆ ಶೇಂಗಾ ಉಂಡೆ ಚೆನ್ನಾಗಿರುತ್ತೆ. ಎಳ್ಳನ್ನು ಈಗ ಲೋ ಫ್ಲೇಮಲ್ಲಿ ಕೈ ಬಿಡದೇನೆ ಈ ಥರ ಹುರಿಬೇಕು. ಒಂದು ಅರ್ಧ ನಿಮಿಷದಲ್ಲಿ ಹುರಿದು ಬಿಡುತ್ತೆ ಬೇಗ. ಕಪ್ಪು ಎಳ್ಳು ಹುರಿದಿರೋದು ಗೊತ್ತಾಗಲ್ಲ, ಆದರೆ ಸ್ವಲ್ಪ ಸ್ಮೆಲ್ ಬರುತ್ತೆ ಹುರಿದ ಮೇಲೆ. ಆವಾಗಲೇ ನಾವು ಎಳ್ಳು ಹುರಿದಿದೆ ಅಂತ ತಿಳ್ಕೊಂಬಿಡ್ಬೇಕು. ಈಗ ನಾನು ಅದೇ ಎಳ್ಳನ್ನು ಶೇಂಗಾಕ್ಕೆ ಹಾಕೋತಾ ಇದ್ದೀನಿ. ಈಗ ಎರಡೂ ಕೂಡ ಪೂರ್ತಿಯಾಗಿ ತಣ್ಣಗಾಗಬೇಕು. ಆಗ ಎರಡನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಎಳ್ಳನ್ನು ಮಿಕ್ಸಿಗೆ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ, ಹಾಗೆ ಹಾಕಿದ್ರೆ ಚೆನ್ನಾಗಿರಲ್ಲ. ಈಗ ಇದು ಪೂರ್ತಿಯಾಗಿ ತಣ್ಣಗಾಗ್ಬಿಟ್ಟಿದೆ ನೋಡಿ, ತಣ್ಣಗಾಗಿದೆ. ನಾನಿಲ್ಲಿ ಸಿಪ್ಪೆ ಸಮೇತನೇ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಸಿಪ್ಪೆನ ತೆಗೆದ್ಬಿಟ್ಟು ಹಾಕೋಬೋದು.
ನಾನು ಎರಡನ್ನೂ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಈಗ ಶೇಂಗಾನ ಪೂರ್ತಿಯಾಗಿ ಹಿಟ್ಟು ಥರನೂ ಮಿಕ್ಸಿಗೆ ಹಾಕೋಬಾರ್ದು, ಹಾಗೆ ದಪ್ಪ ಕೂಡ ಹಾಕೋಬಾರ್ದು. ಸ್ವಲ್ಪ ತರಿ ತರಿಯಾಗಿ ಹಾಕೋಬೇಕು, ಅಂದ್ರೂ ಉಂಡೆ ಚೆನ್ನಾಗಿರುತ್ತೆ. ನೋಡಿ, ನಾನು ಇಲ್ಲಿ ತರಿ ತರಿಯಾಗಿಯೇ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟ ಆದರೆ ಸಾಕು. ಈಗ ಇದನ್ನು ನಾನು ಪಾತ್ರೆಗೆ ಹಾಕೋತಾ ಇದ್ದೀನಿ. ನಾವು ಈ ಥರ ಉಂಡೆನ ಮಾಡಿ ಒಂದು 15 ದಿನ ಆದರೂ ಇಡ್ಬೋದು ಫ್ರೆಂಡ್ಸ್, ಏನು ಹಾಳಾಗಲ್ಲ ಅದು. ಮಕ್ಕಳಿಗೆ ದಿನಾಲೂ ಸ್ನ್ಯಾಕ್ಸ್ಗೆ ಹಾಕ್ಕೊಡ್ಬೋದು. ನೋಡಿ, ನಾವು ಎಷ್ಟು ಶೇಂಗಾನ ತೊಗೊಂಡಿರ್ತೀವೋ ಅಷ್ಟು ಬೆಲ್ಲ ತೊಗೋಬೇಕು. ಬೆಲ್ಲನ ಕಡಿಮೆ ಹಾಕಿದ್ರೆ ಉಂಡೆ ಕಟ್ಟಕ್ಕೆ ಬರಲ್ಲ, ಉಂಡೆ ಒಡೆದೋಗುತ್ತೆ. ಹಾಗೆ ಇನ್ನೊಂದು ಥರ ಬೆಲ್ಲ ಬರುತ್ತೆ ಫ್ರೆಂಡ್ಸ್, ಇದು ಜಿಗುಟು ಬೆಲ್ಲ. ಈ ಥರ ಇದ್ದರೆ ಉಂಡೆ ಚೆನ್ನಾಗಿ ಕಟ್ಟಕ್ಕೆ ಬರುತ್ತೆ. ಇನ್ನೊಂದು ಪೌಡ್ರ್ ಥರ ಬೆಲ್ಲ ಇರುತ್ತೆ, ಆ ಥರ ಇದ್ದರೆ ಉಂಡೆ ಬರಲ್ಲ. ಆವಾಗ ಫ್ರೆಂಡ್ಸ್ ನೀವು ಸ್ವಲ್ಪ ತುಪ್ಪನ ಕಾಯಿಸ್ಬಿಟ್ಟು ಹಾಕಿ ಉಂಡೆ ಕಟ್ಟಿದ್ರೆ ಬರುತ್ತೆ. ಈಗ ನಾನಿದು ಜಿಗುಟು ಬೆಲ್ಲ, ನಾನು ತುಪ್ಪ ಏನು ಸೇರಿಸ್ತಾ ಇಲ್ಲ, ಹಾಗೆ ಕಟ್ತಾಯಿದ್ದೀನಿ. ನೋಡಿ, ಈಗ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲನ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡಿರಬೇಕು, ಇಲ್ಲಾಂದರೆ ಉಂಡೆ ತಿನ್ನುವಾಗ ಬಾಯಲ್ಲಿ ಬರೀ ಬೆಲ್ಲನೇ ಸಿಗುತ್ತೆ. ನೋಡಿ, ಈಗ ಎರಡನ್ನೂ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಕೈಯಿಂದ ಈ ಥರ ಸ್ವಲ್ಪ ತಿಕ್ಬಿಟ್ಟು ಉಂಡೆ ಕಟ್ಟಿದ್ರೆ ಚೆನ್ನಾಗಿ ಉಂಡೆ ಬರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ಈ ಥರ ಮಾಡಿ ಡೈಲಿ ಸ್ನ್ಯಾಕ್ಸ್ಗೆ ಏನು ಹಾಕೋದು ಅಂತ ಚಿಂತೆ ಇರುತ್ತೆ. ಈ ಥರ ಉಂಡೆ ಮಾಡಿ ಡೈಲಿ ಒಂದೊಂದು ಉಂಡೆ ಹಾಕಿದ್ರೆ ಒಂದು 15 ದಿನಗಂಟಲೆ ಸ್ನ್ಯಾಕ್ಸದ್ದು ಚಿಂತೆಯೇ ಇರಲ್ಲ. ಇದು ಹೆಲ್ದಿಯಾಗಿ ಇರುತ್ತೆ ಕೂಡ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ನಾನು ಈ ಸೈಜಲ್ಲಿ ಉಂಡೆನ ಕಟ್ಕೊಂಡಿದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆನ ಕಟ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾನು ಇದೇ ಥರನೇ ಎಲ್ಲ ಉಂಡೆನೂ ಕಟ್ಕೋತೀನಿ. ನೀವು ಕೂಡ ಫ್ರೆಂಡ್ಸ್ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡಿ. ನೋಡಿ, ನಾನಂತೂ ತಿಂಗಳಲ್ಲಿ ಒಂದು ಸರಿ ಆದರೂ ಈ ಥರ ಉಂಡೆನ ಮಾಡೇ ಮಾಡ್ತೀನಿ. ನೋಡಿ, ಎಲ್ಲ ಉಂಡೆ ಕಟ್ಕೊಂಡಾಯಿತು. 35ರಿಂದ ಒಂದು 40 ಉಂಡೆ ಏನೋ ಆಗಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ. ಹಾಗೆ ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ರಿಗೂ thank you.